ಸರನ್ರಿ ಎಲ್ಲ ಸಾವ್ಕಾರ ಮಂದಿಗೆ ಎಲ್ರು ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ವಿಡಿಯೋದಲ್ಲಿ ಏನೇನು ಆಗ್ತದೆ ಅಂತೇಳಿ ತೋರಿಸ್ತೀನಿ. ದಯವಿಟ್ಟು ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡಾಕತ್ತಿದ್ರೆ ಸಬ್ಸ್ಕ್ರೈಬ್ ಆಗಿರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ಹಂಗೆ ವಿಡಿಯೋಗಳನ್ನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ನಮ್ಮ ಲೈವ್ನಲ್ಲಿ ಜಾಯ್ನ್ ಆಗ್ರಿ. ಶಾರ್ಟ್ ವಿಡಿಯೋದವು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ದಯವಿಟ್ಟು ಕೊನೆ ತನಕ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ದೀಪಾವಳಿ ಅಮಾವಾಸ್ಯೆಯನ್ನು 2 ದಿನ ಆಚರಣೆ ಮಾಡ್ಯಾರ. ಒಂದಷ್ಟು ಜನ ಸೋಮವಾರ ಮಾಡ್ಯಾರ, ಒಂದಷ್ಟು ಜನ ಮಂಗಳವಾರ ಮಾಡ್ಯಾರ. ನಾವು ಮಂಗಳವಾರ ದಿನ ದೀಪಾವಳಿದು ಅಮಾವಾಸ್ಯೆ ಆಚರಣೆ ಮಾಡಿ ಮತ್ತು ಅಮಾವಾಸ್ಯೆ ದಿನನೇ ನಾವು ಮನ್ಯಾಗ ಪೂಜೆ ಮಾಡ್ತೀವಿ ಲಕ್ಷ್ಮೀದು. ಒಂದಿಷ್ಟು ಸಜ್ಜಕದ ಹೋಳಿಗೆ ಮಾಡೋದೈತ್ರಿ, ಅದು ಸಪ್ರೇಟಾಗಿ ನೆನೆಕಿಟ್ಟಿವಿ. ಇದು ಸಣ್ಣ ರವಾದ್ದು ಹುರಿಲಾರ್ದೇ ಕುದಿಸಿ ಏನು ಮಾಡ್ತೀವಲ್ಲ, ಇದು ದೇವರಿಗೆ ಸಜ್ಜಕ ಇದೇ ಮಾಡ್ಬೇಕಂತ ನೈವೇದ್ಯ ಅಂತೇಳಿ. ಹಾಗಾಗಿ ಇದೊಂದು ಸ್ವಲ್ಪ ಸಜ್ಜಕ ಗಟ್ಟಿಗೆ ಕುದಿಸಿ ಇದ್ರದ್ದು ಹೋಳಿಗೆ ಸಪ್ರೇಟ್ ಮಾಡೋರದೀವಿ. ಈಗೇನು ಕರಿಲಿಕತ್ತೀವಲ್ರಿ, ಇದು ನೆನೆಗೆ ಇಟ್ಟಿದ್ದೇವಲ್ಲ ನಾವು ಮೊನ್ನೆ, ಅದು ಐತಿ ಸಜ್ಜಕ, ದಪ್ಪ ಸಜ್ಜಕದ್ದು ಐತಿ ಇದು. ಒಂದು ಸ್ವಲ್ಪ ಅದಕ್ಕಿಂತ ಜಾಸ್ತಿ ಮಾಡ್ತೀವಿ ಅಂದರೆ ಇದು ನಮ್ಗೆ ತಿನ್ಲಾಕ ಇರ್ತೈತಿ. ಅದು ಸಪ್ರೇಟಾಗಿ ಅದನ್ನು ಕುದಿಸಿದ್ನಲ್ಲ, ಅದು ಮತ್ತು ದೇವರಿಗೆ ನೈವೇದ್ಯಕ್ಕೆ ಅದು ಬೇರೆ ಮಾಡೋದು. ಆದ್ರೆ ಅದು ಹುರಿದು ಮಾಡೋಂಗಿಲ್ಲ, ಇದೊಂದು ಸ್ವಲ್ಪ ಹುರಿದಿರ್ತೀವಲ್ಲ ರವೆ ಹುರಿದು ನೆನೆ ಹಾಕಿರ್ತೀವಿ. ಅಂದ್ರೆ ಮೊದಲೇ ಗೋಧಿ ಹುರಿದಿರ್ತೀವಿ, ಹುರಿದು ಒಡ್ಕೊಂಡು ಬಂದು ಸಜ್ಜಕ ನೆನೆ ಹಾಕಿ ಬೆಲ್ಲದ ನೀರಾಗ ಆಮೇಲೆ ಮಾಡೋದಿರ್ತೈತಿ. ಆಯಿ ಮಾಡಿಕೊಡ್ಲತ್ತಾಳ, ಮತ್ತು ನಾನು ಇಲ್ಲಿ ಸುಡ್ಲಾತ್ತೀನಿ ರೀ. ನೋಡಿರಿ ಎಷ್ಟು ಚಂದ ಬಂದಾವು ಪೂರಿಗತ್ಲೆ, ಗೋಲ್ಡನ್ ಕಲರ, ಬ್ರೌನ್ ಕಲರ, ಎಷ್ಟು ಮಸ್ತ್ ಅನ್ಸಾತಾವು. ನೋಡಿದ್ರೆ ನೆದರಾಗ್ತೈತಿ, ಅಷ್ಟು ಮಸ್ತ್ ಆಗ್ಯಾವು. ಒಂದೊಂದು ನೋಡ್ಬೋದು ಹಿಂಗೆ ಕಾಣಿಸತ್ತಾವು.
ಯಾವ ಚರಿಗೆ ಆಗಿಟ್ಟು ನೋಡ.
ಅದೇ ಜಗಲಿ ಮ್ಯಾಗ ಅದಲ್ಲ, ಅದ್ರ ಮ್ಯಾಗ.
ಅಲ್ಲಿ ನಡ್ಗಂದಿಗೆ ಆಟು ನಮ್ಮ ಜಗಲಿ ಮೇಲೆ ಎರಡು ಹಿಡಿ. ಇದಕ್ಕೆ ನಾಲ್ಕು ಇಟ್ಟು ಕಿಸಿಂದ ಅಲ್ಲಿ ಕರಿ.
ಹಬ್ಬಕ್ಕ ಮೌಶಿ ಮತ್ತು ಅವ್ವ ಬರ್ತಾರ ಅನ್ಕೊಂಡು ಜಾಸ್ತಿ ಹೋಳಿಗೆ ಮಾಡಿಬಿಟ್ಟಿಳ್ರಿ ಆಯಿ. ಅವರು ಹಬ್ಬಕ್ಕೆ ಬರೋದಾಗಲಿಲ್ಲ, ಅವ್ರಿಗೆ ಕಟ್ಬೇಕಂತ ಅಂದ್ಕೊಂಡು ಜಾಸ್ತಿ ಮಾಡಿದ್ಲು. ಏನಿಲ್ಲ ಅಂದ್ರೆ ಒಂದು 50 ಹೋಳಿಗೆ, ಅದು ಒಂದು 30 ಮಾಡ್ಬೇಕು ಅಂದ್ಕೊಂಡಿದ್ದೀವಿ. ನಮ್ಮ ಸಂಸ್ಕೃತಿ ಮತ್ತು ಜಾನ್ವಿ ರೆಡಿ ಆಗ್ಲಿಕತ್ತಾರ ನೋಡ್ರಿ. ತ್ರಿಪುರ ಸುಂದರಿಯರಿಬ್ಬರು ಮೇಕಪ್ ಮಾಡ್ಕೊಳಕತ್ತಾರ. ಆಕಿ ಹೇಳ್ಯದ ಕೆಮ್ಮು ಬಂದೈತಿ ತಿನ್ಬೇಡವ ಬಿಡು ಅಂತಂದ್ರೆ ಬಿಡಲಿಲ್ಲ. ಒಂದು ಸ್ವಲ್ಪ ಕರಿಕಾಯಿ ಅದು ಹಿಡಿ ಬಾಯಾಗ.
ಪಿಶವಿ ಅದು ನಿಮ್ಮ ಇದ್ರ ಬ್ಯಾಗ್ ತೋರಪ್ಪ, ಅದು ನೀರಿಂದ ಅದಲ್ಲ.
ಬಿಜಾಪುರದಾಗ 12:30ಯಿಂದ 4:30 ತನಕ ಕಾಯ್ದಳ್ರಿ ಬಸ್. ಒಟ್ಟು ಗರ್ದಿ ಭಾಳ ಅದಂತ. ಈ ಹುಲ್ಜಂತಿ ಜಾತ್ರೆ ಆದ ಬಳಿಕ ಹೊಳ್ಳಿ ವಾಪಸ್ ಮಂದಿ ನಡ್ಕೋತ ಹೋದವರು ಬಸ್ನಾಗ ಬರ್ತಾರಲ್ರಿ, ಹಾಗಾಗಿ ಗರ್ದಿ ಭಾಳ ಆಗಿ ಬಸ್ನು ಕಡಿಮೆ ಅದಾವು, ಎಲ್ಲ ಜಾಸ್ತಿ ಆ ಕಡೆ ಬಿಟ್ಟಿರ್ತಾರೆ ಹುಲ್ಜಂತಿಗೆ. ಹಾಗಾಗಿ ಬರೋಕ್ಕಾಗಲಿಲ್ಲ, ಹೊಳ್ಳಿ ವಾಪಸ್ ಮನೆಗೆ ಹೋದಳು. ಹಳ್ಯಾಳ ಅನ್ಸಕತ್ತು, ಬರ್ತೀನಿ ಅಂತ ಹೇಳಿದ್ಲು. ಮತ್ತು ಈಗ ಬರೋದಾಗಲಿಲ್ಲ. ಅಂದ್ರೆ ಹಬ್ಬಕ್ಕೆ ಇವತ್ತೊಂದು ದಿನ ಬಂದು ಮತ್ತು ಮರ್ದಿವ್ಸ ದೀಪಾವಳಿ ಪಾಡ್ಯ ದಿನ ಹೋಗ್ತೀನಿ ಅಂತ ಹೇಳಿದ್ಲು. ಪಲ್ಲಕ್ಕಿ ಉತ್ಸವ ಆದ ಬಳಿಕ ಲಕ್ಷ್ಮಿಗೆ ಅದೆಲ್ಲ ರೆಡಿ ಮಾಡಿ ನೋಡಿರಿ. ಸೀರೆ ಅವು ತಂದಿದ್ರಲ್ಲ ಅವೇ ಉಡ್ಸಿನಿ, ಎರಡು ಸೇಮ್ ಕಲರ್ ಅದಾವು. ಇನ್ನೂ ಸ್ವಲ್ಪ ರೆಡಿ ಮಾಡಬೇಕು ನೋಡಿರಿ. ಫೈನಲ್ ಆಗಿ ನಮ್ಮ ಮನೆ ದೇವ್ರು ಹಿಂಗಾಯ್ತು. ಆ ಬಾಳೆಹಣ್ಣು ಸಿಗಲಿಲ್ಲ ನಮ್ಮ ಊರಾಗ, ಇವು ಮೊದಲು ತಂದಿದ್ದ ಇವೇ ಇದ್ದು. ಒಂದು ಸ್ವಲ್ಪ 2 ದಿನದ ಹಿಂದಿನ ಬಾಳೆಹಣ್ಣು ಅದಲ್ಲ, ಹಾಗಾಗಿ ಕಪ್ಪು ಕಪ್ಪು ಕಾಣಿಸ್ತಾವು. ಮತ್ತು ಪೂಜೆಗೆ ಬಾಳೆಹಣ್ಣು ಇರಲಿಲ್ಲ ಅಂದ್ರೆ ಚಂದ ಅನ್ಸಂಗಿಲ್ಲ. ಯಾಕಿರ್ಲಕ್ಕ ಒಂದು ದಿನದ ಪೂಜೆಗೆ ಅಂತ ಹೇಳ್ಕಂದ್ರೆ ಇವೇ ಇಟ್ಟವು. ಹುಡ್ಕಾಡ್ದೆ ಎಲ್ಲಿ ಸಿಗಲಿಲ್ಲ ಬಾಳೆಹಣ್ಣು. ಅವ್ವ ಬರಾಗ ತೊಗೊಂಬರ್ತೀನಿ ಅಂತ ಹೇಳಿದ್ಲು, ಆಕೆ ತೊಗೊಂಡಿದ್ಲು, ಆದ್ರೆ ಬರೋಕ್ಕಾಗಲಿಲ್ಲ. ಹೊಳ್ಳಿ ವಾಪಸ್ ಮನೆಗೆ ಹೋದಳಲ್ರಿ. ಹಂಗಾಗಿ ಪೂಜೆಗೆ ಇವೇ ಬಾಳೆಹಣ್ಣು ಇಟ್ಟೆ. ಮತ್ತು ಸೀರೆ ಉಡ್ಸಕ್ಕೆ ನನ್ಗೆ ಒಬ್ರು ಬಾ ಅಂತ ಹೇಳಿದ್ರು, ಅವ್ರ ಮನೆ ಕಡೆ ಹೊಂಟೀನಿ. ನಮ್ಮ ಮನೆಯಿಂದ ಪೂಜೆ ಎಲ್ಲ ಪೂರ್ತಿ ಮುಗಿಸಿ ಅವ್ರ ಮನೆ ಕಡೆ ಹೊಂಟೀನಿ ಸೀರೆ ಉಡ್ಸೋ ಸಲುವಾಗಿ ಲಕ್ಷ್ಮೀದು.
ಡಬ್ಬಿ ಇಡ್ಬೇಕಿರ.
ಇದು ಡಬ್ಬಿ ತೊಂಬರ್ರಿ ಮೊದಲು. ಒಂದು ಅರ್ಶಿಸ್ ಮನೆ ಐತಲ್ರಿ, ಹಾಗಾಗಿ ಹಿಂದೆ ಬ್ಯಾಕ್ ಗ್ರೌಂಡಾಗಿ ಒಂದು ಸ್ವಲ್ಪ ಲಕ್ಷ್ಮೀ ಪಡ್ದೆ ಹಾಕ್ಯಾರ. ಆಮೇಲೆ ರೆಡಿಮೇಡ್ ಹೂಗಳು ಇರ್ತಾವಲ್ಲ ಅವನು ಹಾಕ್ಯಾರ. ಹಾಗಾಗಿ ಚಂದ ಅನ್ಸತೈತಿ ನಮ್ಮ ಮನೆಯನ್ಕಿಂತ ಇಲ್ಲಿದ್ದು. ನಾನೇ ಉಡಿಸ್ತೀನಿ ವರ್ಷನೂ ಸೀರೆ ಇವ್ರ ಮನೆಗೆ ಬಂದ ಲಕ್ಷ್ಮಿಗೆ. ನಾನು ಬರೀ ಜಸ್ಟ್ ಸೀರೆ ಉಡಿಸಿ ವಾಪಸ್ ಜಲ್ದಿ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ತಡ ಆಗಿತ್ತು. ಆಮೇಲೆ ಅಭಿನೂ ಅಳ್ಳಾಕತ್ತಿದ್ದ ಅವನಿಗೆ, ಹಾಗಾಗಿ ಅವನು ಬೆನ್ನು ಹತ್ತನತ್ತೇಳಿ ಅವನಿಗೆ ತಪ್ಪಿಸಿ ಬಂದುಬಿಟ್ಟಿದ್ದೆ. ಒಂದು ಸ್ವಲ್ಪ ಪೂಜೆನೂ ಮಾಡಿ ಹೋಗ್ರಿ, ಆರತಿ ಮಾಡಿ ಹೋಗ್ರಿ, ಮನೆ ಹೆಣ್ಮಗಳು ಆತಿರ ಅನ್ಸಲ ಮತ್ತು ಲಕ್ಷ್ಮೀದ ಪೂಜೆನೂ ನಾನೇ ಮಾಡ್ಕೊಂಡ್ರೆ ಮುಗಿಸ್ದೆ.
थोड़ा
ಗಡ್ಬಡ್ದಾಗ ಒಂದು ಸ್ವಲ್ಪ ವಿಡಿಯೋಕ್ಕೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಲೇಟ್ ಆಗ್ಲಕತ್ತೈತಿ, ದಯವಿಟ್ಟು ಕ್ಷಮಿಸ್ರಿ. ಒಂದಿಷ್ಟು ಮಂದಿ ಪೂಜೆನ ಅಮಾವಾಸ್ಯೆ ದಿನ ಮಾಡ್ತಾರೆ ಮತ್ತು ಪಾಡ್ಯ ದಿನ ಮಾಡ್ತಾರೆ. ನಾವು ಅಮಾವಾಸ್ಯೆ ದಿನನೇ ಮಾಡ್ತೀವಿ ಯಾವಾಗ್ಲೂ. ಕೊನೆಯದಾಗಿ ಲಕ್ಷ್ಮೀ ಪೂಜೆ ಅಂತೂ ಮುಗೀತ್ರಿ, ನಮ್ಮನೆಂದು ಮುಗೀತು, ಇಲ್ಲಿದು ಮುಗೀತು. ಗಾಡಿಗಳದಿದ್ದು ಅದರದಷ್ಟು ಪೂಜೆ ಮಾಡಾಕತ್ತಿ ಆರತಿ ಮಾಡತ್ತಂದ್ರು. ಅಷ್ಟೊತ್ತಿಗೆ ಮಳೆ ಬರ್ಲಾತ್ರಿ. ನಮ್ಮ ಮನ್ಯಾಗೂ ಫೋನ್ ಬಂತು, ಅಭಿ ಅಳ್ಳಾತಿದ್ದ. ಹಾಗಾಗಿ ಫಾಸ್ಟಾಗಿ ಹೊಂಟಿನಿ ಹೊಡ್ಕೊತ ಹೊಡ್ಕೊತ. ಜೋರು ಮಳೆ ಬರತೈತಿ ಒಮ್ಮಿದೊಮ್ಮೆ. ಆಮೇಲೆ ಮನೆಗೆ ಬಂದು ಅಭಿಗೆ ಒಂದು ಸ್ವಲ್ಪ ಊಟ ಮಾಡಿಸಿ, ನಾನು ಊಟ ಮಾಡಿ ಅವನು ಮಲ್ಕೊಂಡ್ಬಿಟ್ಟ. ನಂದು ಒಂದು ಸ್ವಲ್ಪ ಹೂವು ಅದು ಕಟ್ಟೋದೈತಿ, ದಂಡಿ ಅದು ಮಾಡ್ಬೇಕಂತೇಳಿ ಅವ್ನಿಗೆ ಮಲಗಿಸ್ದೆ. ಮತ್ತು ಈ ವಿಡಿಯೋ ಇಷ್ಟ ಆಗತ್ತೆ ಅನ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ ನಾನು. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಸಿಗ್ತೀನಂತ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ ದಯವಿಟ್ಟು.